Hello foodies, welcome to Cook With SaiShubha channel. ನಾನಿವತ್ತು ಸೀತಾಫಲದ ರಬಡಿ ಅಥವಾ ಸೀತಾಫಲದ kheer, ಸೀತಾಫಲದ ಸೀಸನ್ ಇದೆ, ಇನ್ನೇನು ಮುಗಿಯೋಕ್ಕೆ ಬಂದಿದೆ. ಒನ್ ಟೈಮ್ ಮಾಡಿಕೊಡಿ, ಎಲ್ಲರೂ ಇಷ್ಟಪಡ್ತಾರೆ. ಫಂಕ್ಷನ್ ಏನೇ ಇರ್ಬೋದು, ಈ ಖೀರನ್ನು ಒನ್ ಟೈಮ್ ಮಾಡಿದರೆ ಎಲ್ಲರೂ ಇಷ್ಟಪಡ್ತಾರೆ. ಅಷ್ಟು ಟೇಸ್ಟಿಗೆ ಅಷ್ಟು ಚೆನ್ನಾಗಿ ಬರುತ್ತೆ. ಮಾಡೋದು ಕೂಡ ತುಂಬಾ ಸಿಂಪಲ್ಲು. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಸೀತಾಫಲನ ತೊಗೊಂಡಿದ್ದೀನಿ. 3 ಹಣ್ಣು ಆದರೆ ಸಾಕು, ಸ್ವಲ್ಪ ಅಳಗಿರಬೇಕು. ನಾನಿಲ್ಲಿ 3 ಇದೆ, ನಾನು 2ನ್ನ ಯೂಸ್ ಮಾಡ್ತಿದ್ದೀನಿ. ಅಂದರೆ ಒಂದು 3/4 kg ಅಷ್ಟು ಯೂಸ್ ಮಾಡಿದರೆ ಸಾಕು. ಹಾಗೆ ನಾನಿಲ್ಲಿ ಫುಲ್ ಫ್ಯಾಟ್ ಇರೋದ ಹಾಲನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಬಿಟ್ಟು ಅದು ಒಂದು ಅರ್ಧ ಆಗಬೇಕು. ಈಗ 1 ಲೀಟರ್ ಇದೆ ಅಂದರೆ ಅರ್ಧ ಲೀಟರ್ ಆಗಬೇಕು. ಅಲ್ಲಿವರೆಗೂ ಕೂಡ ಚೆನ್ನಾಗಿ ಕಾಯಿಸ್ಕೊಳ್ಳೋಣ. ಹಾಗೆ ಮೇಲೆ ಕೆನೆ ಬರುತ್ತಲ್ಲ, ಅದನ್ನೆಲ್ಲ ಹಾಗೆ ಹೀಗೆ ಸೈಡಲ್ಲಿ ಸೈಡಲ್ಲಿ ಇಟ್ಕೊಂಡು ಅದು ಹಾಲು ಫುಲ್ ಗಟ್ಟಿಯಾಗೋವರೆಗೂ ಕೂಡ ಚೆನ್ನಾಗಿ ಕಾಯಿಸ್ಕೋಬೇಕಾಗುತ್ತೆ. ಒಂದು ಅರ್ಧ ಗಂಟೆ ಹಾಲನ್ನು ಚೆನ್ನಾಗಿ ಕಾಯಿಸ್ಕೊಳ್ಳೋಣ. ಅದು ಪೂರ್ತಿಯಾಗಿ ಅರ್ಧ ಆಗಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದು ಹಾಲನ್ನು ಕಾಯೋದಕ್ಕೆ ಹಾಗೆ ಬಿಟ್ಬಿಡೋಣ. ಇದು ಹಾಲು ಕಾಯೋದ್ರಲ್ಲಿ ನಾವಿಲ್ಲಿ ಸೀತಾಫಲನ ಅದು ಸೀಡ್ಸ್ ಬೀಜ ಎಲ್ಲನೂ ತಗೋಬೇಕಾಗುತ್ತೆ. ಅಳಗಿರೋದನ್ನು ತಗೊಳ್ಳಿ. ನಾನಿಲ್ಲಿ 2 ಹಣ್ಣನ್ನು ತೊಗೊಂಡಿದ್ದೀನಿ, ಒಂದು 3/4 kg ಆಗೋಷ್ಟಿದೆ. ಇದನ್ನು ನೋಡಿ ಈ ಥರ ಮಧ್ಯಕ್ಕೆ ಓಪನ್ ಮಾಡ್ಕೊಳ್ಳೋಣ. ಆದಷ್ಟು ಅಳಗಿರೋ ಹಣ್ಣನ್ನು ತಗೊಳ್ಳಿ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಮಧ್ಯಕ್ಕೆ ಓಪನ್ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ವೆಜಿಟೇಬಲ್ ಕಟ್ಟರ್ ಬರುತ್ತಲ್ಲ, ಅದಕ್ಕೆ ಹಾಕೋತಾ ಇದ್ದೀನಿ. ಅದು ಬೀಜ ಎಲ್ಲನೂ ತೆಗಿಯೋದಕ್ಕೋಸ್ಕರ ನೋಡಿ ಎಲ್ಲನೂ ಇದು ಒಂದು ಸ್ಪೂನ್ದಿಂದ ಈ ಥರ ತಿಳ್ಳನ್ನೆಲ್ಲ ಚೆನ್ನಾಗಿ ಬಿಡಿಸಿ ಹಾಕೋಬೇಕಾಗುತ್ತೆ ಅದರೊಳಗಡೆಗೆ. ನೀವು ಹಣ್ಣನ್ನು ತಂದಿದ್ದೀರಾ, ಅದು ಅಳಗೋಗ್ತಾ ಇದೆ, ವೇಸ್ಟ್ ಆಗ್ತಿದೆ ಅನ್ನೋ ಟೈಮಲ್ಲಿ, ಎಲ್ಲವುದು ತಿನ್ನೋಕ್ಕಾಗಲ್ಲ ಅನ್ನೋ ಟೈಮಲ್ಲೂ ಕೂಡ ಈ ಥರ ಅಥವಾ ಈ ಥರ ರಬಡಿ ಅಥವಾ kheer ಹೇಗಾರ ಮಾಡ್ಕೊಳ್ಳಿ, ಟೇಸ್ಟ್ ಮಾತ್ರ ತಿಂದವ್ರು ಮಾತ್ರ ಹೊಗಳೋದಂತೂ ಗ್ಯಾರಂಟಿ. ಅಷ್ಟು ಟೇಸ್ಟಿಯಾಗಿ ಅಷ್ಟು ಚೆನ್ನಾಗಿ ಬರುತ್ತೆ. ಒಂದು ಹಣ್ಣಿನ ತಿಳ್ಳನ್ನು ಹಾಕ್ಕೊಂಡು ನಾನಿಲ್ಲಿ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ನೋಡಿ ಈ ಥರ ಒಂದು 4-5 ಸಲ ಮಾಡ್ಕೊಂಡ್ರೆ ಸಾಕು. ನನಗೆ ಸ್ವಲ್ಪ ಅದು ಬಾಯಿಗೆ ಸಿಗಬೇಕು, ತರ್ತರಿಯಾಗಿರಬೇಕು. ನಿಮಗೆ ಸ್ಮೂತ್ ಪೇಸ್ಟ್ ಬೇಕು ಅಂದರೂ ಕೂಡ ಮಾಡ್ಕೋಬೋದು ಇದರಲ್ಲಿ ಅಥವಾ ಮಿಕ್ಸಿ ಜಾರಲ್ಲಿ. ನೋಡಿ ಈಗ ನಾನಿಲ್ಲಿ ಬೀಜ ಮಾತ್ರ ಸಪ್ರೇಟ್ ಮಾಡೋದಕ್ಕೋಸ್ಕರ ಸ್ವಲ್ಪ ಇದು ಮಾಡ್ಕೊಂಡಿದ್ದೀನಿ. ಒಂದು ಜಾಲರಿನ ತಗೊಂಡು ಈ ಥರ ಅಲ್ಲಿ ಜಾಲರಿಲಿ ಈ ಥರ ಸೋದಿಸ್ಕೊಂಡ್ರೆ ಅದು ಬೀಜ ಎಲ್ಲ ಬಿಡುತ್ತೆ, ತಿಳ್ಳೆಲ್ಲ ಕೆಳಗಡೆ ಇಳ್ಕೊಳ್ಳುತ್ತೆ. ನೋಡಿ ಈ ಥರ ಅದು ಬೀಜ ಎಲ್ಲ ನೋಡಿ ಈ ಥರ ಸಪ್ರೇಟಾಗಿ ಬರುತ್ತೆ. ಈ ಥರ ಒಂದು ಸ್ಪೂನಿಂದ ಎಲ್ಲದನ್ನು ತೆಗಿಯೋಣ. ನಾನಿಲ್ಲಿ ಪೂರ್ತಿಯಾಗಿ ಪೇಸ್ಟ್ ಮಾಡ್ಕೊಂಡಿಲ್ಲ. ನಿಮಗೆ ಪೂರ್ತಿಯಾಗಿ ಪೇಸ್ಟ್ ಬೇಕು ಅಂದರೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದನ್ನು ಪೂರ್ತಿಯಾಗಿ ಪೇಸ್ಟನ್ನು ಮಾಡ್ಕೋಬೋದು. ನನಗೆ ಇಲ್ಲಿ ಬಾಯಿಗೆ ಸಿಗಬೇಕು, ಅದು ಬಾಯಿಗೆ ಸಿಕ್ಕಿರೋ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಈ ಥರ ತರ್ತರಿಯಾಗಿ ಮಾಡ್ಕೊಂಡಿದ್ದೀನಿ. ನೋಡಿ ಇಷ್ಟಾದರೆ ಸಾಕು. ನಿಮಗೆ ಇದು ಪೇಸ್ಟ್ ಬೇಕು ಅಂದರೆ ಪೇಸ್ಟು ಕೂಡ ಮಾಡ್ಕೋಬೋದು. ಒಂದು ಮಿಕ್ಸಿ ಜಾರ್ ತೊಗೊಂಡು ನಾನು ಇನ್ನೊಂದು ಹಣ್ಣನ್ನು ಕೂಡ ಅದೇ ಥರನೇ ಮಾಡ್ಕೋತಾ ಇದ್ದೀನಿ. ಸೇಮು ಇದನ್ನು ಕೂಡ ಮಧ್ಯಕ್ಕೆ ಓಪನ್ ಮಾಡಿಕೊಂಡು ತಿಳ್ಳನ್ನೆಲ್ಲ ಬಿಡಿಸಾಕೊಂಡು ಮಾಡ್ಕೋಬೇಕಾಗುತ್ತೆ. ಮಕ್ಕಳಿಗೂ ಎಲ್ಲರಿಗೂ ಮಾಡಿಕೊಡಿ, ತುಂಬಾ ಚೆನ್ನಾಗಿ ಇಷ್ಟಪಡ್ತಾರೆ. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಅಷ್ಟು ಟೇಸ್ಟಿಗೆ ಅಷ್ಟು ಚೆನ್ನಾಗಿ ಬರುತ್ತೆ ಟೇಸ್ಟ್ ಮಾತ್ರ. ಹಾಗೆ ತಿನ್ನೋದಕ್ಕಿಂತ ಈ ಥರ ರಬಡಿ ಮಾಡ್ಕೊಳ್ಳಿ, ಟೇಸ್ಟು ಫ್ಲೇವರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಈಗ ಎರಡು ಹಣ್ಣನ್ನು ಕೂಡ ನಾನು ಈ ಥರ ಪೇಸ್ಟನ್ನು ಮಾಡ್ಕೊಂಡಿದ್ದೀನಿ. ನೋಡಿ ಈ ಥರ ತರ್ತರಿಯಾಗಿ ಬಂದಿದೆ, ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ನೋಡಿ ಇಷ್ಟಾರೆ ಸಾಕು. ಇದನ್ನು ಹಾಗೆ ಸೈಡಲ್ಲಿ ಎತ್ತಿಡೋಣ. ಅಷ್ಟರೊಳಗೆ ಹಾಲು ಕೂಡ ಚೆನ್ನಾಗಿ ಕಾದಿದೆ.
ನೋಡಿ, ಹಾಲು ಕಾದು ಗಟ್ಟಿಯಾಗಿ ಕೂಡ ಆಗಿದೆ. ಒಂದು ಅರ್ಧ ನೋಡಿ, ನಾನು ಹಾಕಿದ್ದು 1 ಲೀಟ್ರಲ್ಲಿ ಅರ್ಧ ಖಾಲಿಯಾಗಿದೆ, ಅರ್ಧ ಇದಾಗಿದೆ. ಇವಾಗ ಇದ್ದ ಕೆನೆ ಎಲ್ಲನೂ ಕೂಡ ಅದರೊಳಗಡೆನೆ ಸೈಡಲ್ಲಿ ಏನು ಕೆನೆನ ಹಾಕಿದ್ದು ಅದನ್ನೆಲ್ಲ ಅದರೊಳಗಡೆನೆ ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಗಟ್ಟಿಯಾಗಿ ಬಂದಿದೆ. ಎಷ್ಟು ಗಟ್ಟಿಯಾಗಿ ಬಂದರೆ ಸಾಕು, ಏಕೆಂದರೆ ನಾವು ಅದು ಸೀತಾಫಲದ ಫ್ರೂಟ್ಸ್ನು ಹಾಕೋದ್ಕಿಂತ ಇನ್ನೂ ಗಟ್ಟಿಯಾಗುತ್ತೆ. ಅದಕ್ಕೋಸ್ಕರ ನಾನು ಇಲ್ಲೊಂದು ಅರ್ಧ ಕಪ್ ಆಗೋಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಹಣ್ಣನ್ನು ಕೂಡ ಸ್ವೀಟ್ ಇರುತ್ತೆ, ಸಕ್ಕರೆನ ನೋಡಿ ಹಾಕೊಳ್ಳಿ. ಒಂದು ಅರ್ಧ ಕಪ್ ಆಗೋಷ್ಟು ಸಕ್ಕರೆನೂ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಡ್ರೈ ಫ್ರೂಟ್ಸು ನಿಮಗೆ ಯಾವ ಥರದ್ದು ಬೇಕೋ ಆ ಥರ ಡ್ರೈ ಫ್ರೂಟ್ಸ ಹಾಗೆಯೇ ಹಾಕೋತಾ ಇದ್ದೀನಿ ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ. ಹಾಗೆ ಒಂದು ಸ್ವಲ್ಪ ಏಲಕ್ಕಿ ಕಾಯಿ ಪುಡಿನೂ ಕೂಡ ಹಾಕ್ಕೊಂಡಿದ್ದೀನಿ, ಫ್ಲೇವರ್ಫುಲ್ಲಾಗಿ ಚೆನ್ನಾಗಿ ಬರುತ್ತೆ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಸಲ. ಸಕ್ಕರೆ ಪೂರ್ತಿಯಾಗಿ ಕರಗಬೇಕು. ಅದು ಕರಗಿದ ಮೇಲೆ ಗ್ಯಾಸನ್ನು ಆಫ್ ಮಾಡಬೇಕಾಗುತ್ತೆ. ನೋಡಿ, ಈಗ ಚೆನ್ನಾಗಿ ಸಕ್ಕರೆ ಎಲ್ಲ ಕರಗಿದೆ. ಗ್ಯಾಸ ಆಫ್ ಮಾಡಿಬಿಟ್ಟು ತಣ್ಣಗಾಗೋದಕ್ಕೆ ಇದನ್ನು ಹಾಗೆ ಸೈಡಲ್ಲಿ ಎತ್ತಿಡೋಣ. ಹಾಲೀಗ ಪೂರ್ತಿಯಾಗಿ ತಣ್ಣಗಾಗಿದೆ. ಪೂರ್ತಿಯಾಗಿ ತಣ್ಣಗಾಗಬೇಕು ಹಾಲು, ಸ್ವಲ್ಪನೂ ಕೂಡ ಬಿಸಿ ಇರಬಾರ್ದು. ಈ ಟೈಮಲ್ಲಿ ನಾವು
ಸೀತಾಫಲದ ಹಣ್ಣು ಅದು ತಿಳ್ಳನ್ನು ಏನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೋ ಅದನ್ನು ಹಾಲೊಳಗಡೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದು ರಬ್ಡಿ ಮಾತ್ರ ಅಲ್ಲ, ಇದರಲ್ಲಿ ಐಸ್ ಕ್ರೀಮ್ ಕೂಡ ಮಾಡ್ಕೊಳ್ಳಿ, ಫ್ಲೇವರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ರೆಡಿಯಾಗಿದೆ. ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ಫ್ರಿಜ್ಜಲ್ಲಿ ಒಂದು 2 ಅವರು ಇಟ್ಟರೆ ಕೂಲಾಗಿ ತುಂಬಾ ಚೆನ್ನಾಗಿರುತ್ತೆ. ನಾನು ಇಲ್ಲೊಂದು 3 ಅವರ್ ಇಟ್ಬಿಟ್ಟು ನಾನಿಲ್ಲಿ ತೆಗೆದು ನೋಡ್ಬೋದು. ಥಿಕ್ನೆಸ್ ಎಲ್ಲ ಪರ್ಫೆಕ್ಟಾಗಿದೆ. ನೋಡಿ ಎಷ್ಟು ಕರೆಕ್ಟಾಗಿ ಬಂದಿದೆ, ಗಟ್ಟಿಯಾಗಿ ಎಷ್ಟು ಚೆನ್ನಾಗಿದೆ ಅಂತ. ಬಾಯಲ್ಲಿಟ್ಟರೆ ಮಾತ್ರ ಕಳೆದೋಗೋದಂತೂ ಗ್ಯಾರಂಟಿ, ಅಷ್ಟು ಚೆನ್ನಾಗಿ ಬರುತ್ತೆ. ನೀವು ಹಾಗೆ ಹಣ್ಣನ್ನು ತಿನ್ನೋದಕ್ಕಿಂತ ಈ ಥರ ಮಾಡಿಕೊಂಡು ತಿಂದು ನೋಡಿ, ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರ. ನೀವು ಇದುವರೆಗೂ ಟ್ರೈ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನನ್ನ ಮೇಲೆ ಡೆಕೋರೇಷನ್ಗೋಸ್ಕರ ರೋಸ್ ಪೆಟಲ್ಸ್ ಹಾಗೆ ಡ್ರೈ ಫ್ರೂಟ್ಸನ್ನು ಕೂಡ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಕೂಡ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಆದಷ್ಟು ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತಷ್ಟು ನ್ಯೂ ರೆಸಿಪೀಸ್ಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಮತ್ತೊಂದು ನ್ಯೂ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.